ಜಲಕ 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 ಜಲಂಧರ. ಪರಶಿವನ ಕೋಪದ ಜ್ವಾಲಾಗ್ನಿಯ ಉರಿಯಿಂದ ಉದ್ಭವಿಸಿದ ಶಿವಾಂಶ ಸಂಭೂತ ಜಲಂಧರ, ಈ ಊರಿನ ಜಮೀನ್ದಾರನ ವಂಶೋದ್ಧಾರಕನಾಗಿ ಹೆತ್ತವರಿಟ್ಟ ಜಲಾಸುರನ ನಾಮಾಂಶ ಸಂಭೂತ ಕಲಿಯುಗದ ಚಾಣಾಕ್ಷ ಈ ಜಲಂಧರ. ಈ ದೊರೆಯಲ್ಲಿ ಜಂಬದಿಂದ ಜಯಂಕರಿಸುತ್ತ, ದರ್ಪದಿಂದ ಕಾಪುಗಾಲಿಡುತ್ತ, ಗುರುಕುಲಾಧಿಪ ದುರ್ಯೋಧನನಂತೆ ಜಿದ್ದಿಗೆ ಬಿದ್ದು ಇಷ್ಟಪಟ್ಟಿರೋದನ್ನ ತಲೆ ಉರುಳಿ ಎದುರು ಒಡೆದೆ ತೀರುವ ಜಲದಂಕ ಮಲ್ಲ That is Jalandhara. ಕಂಡದ್ದನ್ನ ಬಯಸುವುದೇ ಕಾಮ, ಬಯಸಿದ್ದು ಸಿಗದಿದ್ದಾಗ ಉಂಟಾಗುವುದು ಕ್ರೋಧ. ದೊರೆತರು ಮತ್ತಷ್ಟು ಬೇಕು ಬೇಕು ಅನ್ನುವುದೇ ಲೋಭ, ದೊರೆತದ್ದು ಕೈ ಬಿಟ್ಟು ಹೋಗಬಾರದೆನ್ನುವುದೇ ಮೋಹ. ಕೈ ಬಿಟ್ಟು ಹೋಗದೆ ತನ್ನ ಬಳಿ ಮಾತ್ರ ಉಳಿದಾಗ ತನ್ನ ಬಳಿ ಮಾತ್ರ ಇದೆ ಎನ್ನುವ ಜಂಬವೇ ಮಾಧ. ತನ್ನಲ್ಲಿರುವುದು ಬೇರೊಬ್ಬನಲ್ಲಿಯೂ ಇದೆ ಅಂತ ತಿಳಿದಾಗ ಉಂಟಾಗುವುದೇ ಮತ್ಸರ. ಈ ಅರಿಷಡ್ವರ್ಗಗಳಿಗೆ ಅಧೀನ ಈ ಜಲಂಧರ. ಕ್ಷತ್ರಿಯನಾದ ವಿಶ್ವಾಮಿತ್ರ ಬ್ರಹ್ಮರ್ಷಿಯಾಗಬೇಕಾದ್ರೆ ಅವನು ಸಾಗಿದ ಮಾರ್ಗ ಎಷ್ಟು ಕಠಿಣವಿತ್ತು, ಅಷ್ಟೇ ರೋಚಕವಾಗಿತ್ತು. ಅದೇ ರೀತಿ ಅದೇ ರೀತಿ ಜಲಂಧರನ ಬದುಕು ಕೂಡ. ನನ್ನ ಬದುಕಿನ ಭೂತ ಕಾಲವನ್ನು ನೆನೆದು ವರ್ತಮಾನದ ಕತ್ತಲಲ್ಲಿ ಕೈಕಟ್ಟಿ ಕೂರುವವನಲ್ಲ ಈ ಜಲಂಧರ. ನನ್ನ ಭವಿಷ್ಯತ್ತಿನಲ್ಲಿ ಬೆಳಕು ಬರಬೇಕು ಅಂದ್ರೆ ಪ್ರಣೀತಾ ನನ್ನ ಜೊತೆ ಇರಬೇಕು. ಪ್ರಣೀತಾ, ಪ್ರಣೀತಾ, ನಿನ್ ಹೆಸರು ಹೇಳ್ತಾ ಇದ್ರೆ ಅಪರೂಪದ ಅಪ್ಸರೆಯಂತೆ ಮಿಂಚಿ ಮರೆಯಾದ ನಿನ್ನ ರೂಪ ಲಾವಣ್ಯವನ್ನ ಕಂಡು ಆ ಸಾರಾಯಿ ದಾಸರ ತಂಗಿಯಾದ್ರು ವರುಷದಿಂದ ವರಿಸಬೇಕೆಂದು ಬಂದಿರೋ ಈ ಜಲಂಧರ ಜಲಂಧರನಿಗೆ ಅವತ್ತು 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 ಹ್ಮ್, ನೀನಾಡಿದ ಮಾತು ನೀನಾಡಿದ ಮಾತು
ಮುಚ್ಚೋ ಬಾಯ್ ಲೋಫರ್, ಬಿಡೋ ದಾರಿನ.
ಆ! ಓ, ಓ, ನೋ, ನೋ! ಇವತ್ತಿಗೂ ನನ್ನ ಕರ್ಣ ಪಟಲದಲ್ಲಿ ಗುಯ್ ಅಂತ ಆ? ಈ ನನ್ನ ಯೋಜನೆ ಯಶಸ್ವಿಯಾಗಬೇಕು ಅಂದ್ರೆ ಪ್ರಣೀತಾ, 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 ನಿನ್ನ ಹೆಸರು ಹೇಳ್ತಿದ್ರೆ ಹೇಳ್ತಿದ್ರೆ ನೀನೇ ನನ್ನ ಕಣ್ಮುಂದೆ ಓಡಾಡ್ದ ಹಾಗೆ ಆಡ್ದ ಹಾಗೆ ಅಲ್ಲಿ ಅಲ್ಲಿ ದೂ ದೂ- ದೂರದಲ್ಲೆಲ್ಲೋ ದಲ್ಲೆಲ್ಲೋ ನನ್ಗೋಸ್ಕರ ಹಾಡಿದ ಹಾಗೆ ಪ್ರಣೀತಾ. ನನ್ನನ್ನ ಕಾಡ್ತೀಯ, ನನ್ನ ಜೊತೆ ಹಾಡ್ತೀಯ, ನನ್ ಜೊತೆ ನವಿಲಿನ ಹಾಗೆ ನರ್ತನ ಮಾಡ್ತೀಯ ಪ್ರಣೀತಾ.